ದೇಶದಾದ್ಯಂತ ಎದುರು ನೋಡ್ತಾ ಇರ್ತಕ್ಕಂಥ ಬಾಲರಾಮನ ವಿಗ್ರಹ ಮೈಸೂರು ತಾಲೂಕಿನ ಹಾರೋಹಳ್ಳಿ ಗ್ರಾಮ, ಗುಜ್ಜೇಗೌಡನಪುರದ ಪಕ್ಕ ಹಾರೋಹಳ್ಳಿ ಗ್ರಾಮದ ಸರ್ವೆ ನಂಬರು ನೂರ ತೊಂಬತ್ತಾರು ನೂರ ತೊಂಬತ್ತೇಳು, ಮೈಸೂರು ತಾಲೂಕು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಹಾರೋಹಳ್ಳಿ ಸರ್ವೆ ನಂಬರ್ ನೂರ ತೊಂಬತ್ತಾರು ನೂರ ತೊಂಬತ್ತೇಳರಲ್ಲಿ ಎರಡು ಎಕರೆ ಹದಿನಾರು ಗುಂಟೆ ಜಮೀನು ನಮ್ಮ ದಲಿತ ಸಮಾಜದಿಂದ ಮುಖಂಡರಾಗಿ, ನಾನು ಹೈಸ್ಕೂಲ್ ಓದ್ತಿದ್ದಾಗ ನನ್ನ ಜೊತೆ ಅಲ್ಲಿ ಅಟೆಂಡರ್ ಆಗಿದ್ದರು. ಅವರು ಫಿಸಿಕಲ್ ಫಿಸಿಕಲ್ ಎಜುಕೇಷನ್ ಎಕ್ಸಾಮ್ ಬರೆದು ಫಿಸಿಕಲ್ ಫಿಸಿಕಲ್ ಎಜುಕೇಷನ್ ಟೀಚರ್ ಆಗಿ ರಿಟೈರ್ಡ್ ಆಗಿ ಇವತ್ತು ಅವರು ಮೂರು ಗಂಡು ಮಕ್ಕಳಿದ್ದಾರೆ, ನಾಲ್ಕು ಜನ.
ನಾಲ್ಕು.
ಅವರ ಕುಟುಂಬ ಒಟ್ಟಿಗೆ ಇದ್ದಾರೆ. ಅವರ ಜಮೀನಲ್ಲಿರ್ತಕ್ಕಂಥ ಕೃಷ್ಣ ಶಿಲೆ ಅದು ಹಾರೋಹಳ್ಳಿ ಗ್ರಾಮದ ದಲಿತ ಸಮಾಜದ ಮುಖಂಡರಾಗಿರ್ತಕ್ಕಂಥ, ಅದರಲ್ಲೂ ಕೂಡ ದೈವಭಕ್ತಿ ಉಳ್ಳರಾಗಿರ್ತಕ್ಕಂಥ ರಾಮದಾಸ್ರವರ ಜಮೀನಿನಲ್ಲಿ ಆ ಶಿಲೆ ಸಿಕ್ಕಿದೆ ಅಂತ ಹೇಳಲಿಕ್ಕೆ ನಮಗೆಲ್ಲರೂ ಕೂಡ ಸಂತೋಷ ಆಗ್ತದೆ. ಇಡೀ ಭಾರತ ದೇಶದ ಅಯೋಧ್ಯೆಯಲ್ಲಿ ಸ್ಥಾಪನೆ ಮಾಡಿರ್ತಕ್ಕಂಥ ಏನು ಎಲ್ಲರೂ ಕೂಡ ಬಾಲರಾಮ ಅನ್ನೋದಕ್ಕೆ ರಾಮಲಲ್ಲ ಅಂತ ಏನು ಹೇಳ್ತಾ ಇದ್ದಾರೆ, ಆ ಒಂದು ರಾಮಲಲ್ಲ ಅನ್ನೋ ವಿಗ್ರಹ ಕರ್ನಾಟಕ ರಾಜ್ಯದ ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ದಲಿತ ಮುಖಂಡ ರೈತ ಹಾರೋಹಳ್ಳಿ ಗ್ರಾಮದ ಜಮೀನಿನಲ್ಲಿ ಮೂಡಿ ಬಂದಿರತಕ್ಕಂಥ ಶಿಲೆ ಅಂತ ಹೇಳಲಿಕ್ಕೆ ನಮಗೆಲ್ಲರಿಗೂ ಕೂಡ ಸಂತೋಷ ಆಗ್ತದೆ.
Public Voice, ಇದು ನಿಮ್ಮ ಧ್ವನಿ.